ಎಂತಕ್ಕೆ ಅಂದ್ರೆ, ಗಂಡ ಹೋದಲ್ಲೆಲ್ಲ ಹೆಂಡತಿ ಇಲ್ಲೆಂತ ಮಾಡ್ತೀರಿ ಗಂಡಸ್ರೆ ಕೇಂದ್ರೆ ಇವತ್ತಿನ ಸತಿ ಸಹಗಮನ. ಗಮನ ಅಂದ್ರೆ ಎಂತ? ಒಟ್ಟಿಗೆ ನಡ್ಕೊಂಡು ಹೋಗೋದು, ಹೌದಲ್ಲ ಬಸವರಾಜ್ ಸರ್?
ಹೌದೌದು.
ಗಮನ ನಡ್ಕೊಂಡು ಹೋಗೋದು ಅಥವಾ ಇದು ಹರಿಸುದು ಅಂತ ಹೇಳಿ. ಹಾಗೆ ಗಂಡ ಎಲ್ಲೇ ಹೋಯ್ ಅವ್ನ ಬೆನ್ನಲ್ಲಿ ಹೋಯ್, ಇಲ್ಲೆಂತ ಮಾಡ್ತೀರಿ ಗಂಡಸೆ, ಅದು ಸತಿ ಸಹಗಮನ. ಹಂಗಾಗಿ ಎಲ್ಲ ಅದೇನು ಹುಡುಗ
ಗುಡುಗು.
ಅದಕ್ಕೆ ಯಾವ ಭಾಷೆ ಕೂಡ ಸಾಯುವುದಿಲ್ಲ, ಮತ್ತೆ ವಾಪಸ್ ಅದು ಬೇರೆ ಅರ್ಥ ತಕ್ಕಂತೆ. ಮತ್ತೆ ಕಾಣಿ ಈ ಅಡುಗೆ ಮಾಡೋದು ಇದೊಂದು ಅರ್ಥ ನಂಗೆ ಸಿಗಲೇ ಇಲ್ಲ. ಚಿಟಿಕೆ ಉಪ್ಪು, ಅದು ಹ್ಯಾಂಗೆ ಅದು ಚಿಟಿಕೆ ಉಪ್ಪು ಅಂದ್ರೆ ಅಡುಗೆ ಮನೆ ತುಂಬ ಆತಲ್ಲ, ಹಿಂಗೆ ಮಾಡಿ ಉಪ್ಪು ಹಾಕ್ರೆ ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟು ಸಾವಿರ ಜನ ಕಾಣ್ತಾರೆ, ಅವ್ರ ರುಚಿ ಯಾರು ಕಾಣ್ತಾರೆ? ಅದಕ್ಕಿಂತ ಹೆಚ್ಚು ನಂಗೆ ಗೊತ್ತಾಯ್ತಿತ್ತು ಇನ್ನೂ ಕೂಡ ಚಿಟಿಕೆ ಉಪ್ಪು, ಅಳಗಿ ತುಂಬ ಬಾವಡಿ ತುಂಬ ಅಂತ ಚಿಟಿಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಒಂದು ಚಮಚದಲ್ಲಿ ಹಾಕಿ ಚಿಟಿಕೆ ಉಪ್ಪು. ಯಾರು ಮನೆಗೆ ಹೋಗಿ ಇವತ್ತು ಹೆಂಗಸರು ಮಾಡಿ ಕಾಣಿ, ಒಲೆ ದಂಡೆ ಮೆಚ್ಕೊಂಡು ಚಿಟಿಕೆ ಉಪ್ಪು ಹಾಕೋಕಂತ ಕಾಣಿ, ಚಿಟಿಕೆ ಉಪ್ಪು ಹಾಕೋಕಂತ ನಮ್ಮ ಸೊಟ್ಟು ತುಂಬ ಹಾರುತ್ತೆ. ಆದ್ರಿಂದ ಕೆಲವೊಂದು ಶಬ್ದಗಳನ್ನ ಅದು ಹೇಗಿದೆ ಹಾಗೇ ತಗೊಂಡು ಬಿಟ್ರೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಅಥವಾ ಅದನ್ನ ಇನ್ನೊಂದು ರೀತಿಯಲ್ಲಿ ಕಾಣೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಆ ಶಬ್ದಗಳು ಅಥವಾ ಕಾಲ ಬದಲಾದಂತೆ ಭಾಷೆಗಳು ಶಬ್ದಗಳು ಬದಲಾಗ್ತಾ ಇರ್ತದೆ. ಆದ್ರೆ ನಮಗೂ.